ಕಾರ್ಯಕ್ರಮದ ಪ್ರಥಮ ಹಂತವಾಗಿ ಗೋಪೂಜೆ ನೆರವೇರಿದೆ. ಈಗ ಈ ಒಂದು ಪ್ರತಿಭಟನೆಗೆ ಮುಖ್ಯ ಭಾಷಣಕಾರರಾಗಿ.
ಮತ್ತು ಪೂಜನಾ ಭಾವವನ್ನ ಹೊಂದಿರುವ ಸಮಾಜ ಹಿಂದೂ ಸಮಾಜ. ಆ ಕಾರ್ಯದ ನಿಮಿತ್ತ ಇವತ್ತು ನಾವೆಲ್ಲ ಸೇರಿದ್ದೀವಿ. ಹಾಗೆ ಬೆಂಗಳೂರು, ಮಂಗಳೂರು, ಶಿವಮೊಗ್ಗ ಮತ್ತು ನಾನಾ ಕಡೆ ಅರಸೀಕೆರೆ ನಗರದಲ್ಲಿ ನಡೀತಿರುವ ಗೋಹತ್ಯೆಯ ವಿರುದ್ಧ ನಾವು ಪ್ರತಿಭಟಿಸಬೇಕು ಅನ್ನುವ ಒಂದು ಕಾರಣಕ್ಕಾಗಿ ಇವತ್ತು ಸೇರಿದ್ದೀವಿ. ಈ ಪವಿತ್ರ ನದಿಗಳನ್ನ ಯಾವ ಮುಸ್ಲಿಂ ಜಿಹಾದಿಗಳು ಇವತ್ತು ಅಪವಿತ್ರಗೊಳಿಸಬೇಕು ಅಂತ ಹೊರಟಿದ್ದಾರೆ ಅಂದ್ರೆ, ತುಂಗಾ ನದಿ, ಅರಸೀಕೆರೆ ಪವಿತ್ರ ಕೆರೆಯ ಮೇಲೆ ಗೋಹತ್ಯೆಯ ತ್ಯಾಜ್ಯಗಳನ್ನ ಎಸಿತಾ ಇದ್ದಾರೆ, ತ್ಯಾಜ್ಯಗಳನ್ನ ಎಸಿತಾ ಇದ್ದಾರೆ. ಅಲ್ಲಿಗೆ ಕಾಣಿಸ್ತಿಲ್ವಾ? ಅಲ್ಲಿಗೆ ಕಾಣಿಸ್ತಿಲ್ವಾ? ನಗರಸಭೆ ಅಧಿಕಾರಿ ಏನ್ ಮಾಡ್ತಿದ್ದಾರೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ ಅನ್ನೋದನ್ನ ಹತ್ಯೆಯ ಕೊಚ್ಚಲನ್ನ ಹತ್ಯೆ ಮಾಡ್ತಾರೆ, ಆ ಹಸುವಿಗೆ ಹತ್ಯೆ ಮಾಡ್ತಾರೆ ಹೊನ್ನಾವರದಲ್ಲಿ ಅಂದ್ರೆ, ಮಂಗಳೂರಿನಲ್ಲಿ ಹತ್ಯೆ ಮಾಡ್ತಾರೆ ಅಂದ್ರೆ ಈ ಸಮಾಜ ಇನ್ನೂ ಸಹಿಸ್ಬೇಕಿದ್ಯಾ, ಸಮಾಜ ಸಹಿಸ್ಬೇಕಿದ್ಯಾ ಅನ್ನುವ ಪ್ರಶ್ನೆಯನ್ನ ಕೇಳಬೇಕಿದೆ. ಮೊನ್ನೆ ನಮ್ಮ ಪ್ರತಿಭಟನೆಯನ್ನ ಮಾಡಬೇಕು ಅಂತ ಒಂದು ಪ್ರತಿಭಟನೆಯನ್ನ ಫ್ಲೆಕ್ಸ್ ಅಳವಡಿಸಿದ್ರೆ ಪೊಲೀಸ್ ಇಲಾಖೆ ಹೇಳುತ್ತಂತೆ ಆ ಫ್ಲೆಕ್ಸ್ ನನ್ನ ತೆಗಿರಿ, ತೆರವು ಮಾಡಿ ಅಂತ. ಎಲ್ಲ ಹೊನ್ನಾವರ, ಎಲ್ಲ ಬೆಂಗಳೂರಿನಲ್ಲಿ ಆಗಿರೋದಕ್ಕೆ ಅರಸೀಕೆರೆಯಲ್ಲಿ ಪ್ರತಿಭಟನೆ ಅಂತ. ಎಲ್ಲ ಚರ್ಚಿನ ಒಂದು ಕಲ್ಲು ಬಿದ್ರೆ ಅಮೆರಿಕಾದಲ್ಲಿ ಪ್ರತಿಭಟನೆ ಆಗುತ್ತೆ, ಅಮೆರಿಕಾದಲ್ಲಿ ಪ್ರತಿಭಟನೆ ಆಗುತ್ತೆ. ಗೋವಿಗೆ ಅರಸೀಕೆರೆಯಲ್ಲಿ ಪ್ರತಿಭಟನೆ ಮಾಡಬಾರ್ದು, ಅರಸೀಕೆರೆಯಲ್ಲಿ ಪ್ರತಿಭಟನೆ ಮಾಡಬಾರ್ದು ಅನ್ನೋದನ್ನ ಕೇಳ್ತೀನಿ. ಯಾಕೆ ಅಂದ್ರೆ ಆ ವ್ಯವಸ್ಥೆಯಲ್ಲಿ ನಾವು ಹಿಂದೂ ಸಮಾಜದಲ್ಲಿ ಬದುಕ್ತಿದೀವಿ, ಆ ಪೂಜನ ವ್ಯವಸ್ಥೆಯನ್ನ ನಾವು ನೋಡ್ತಿದೀವಿ. ಆದ್ರೆ ಅದನ್ನ ಪ್ರತಿಭಟಿಸುವ ತಾಕತ್ತು, ಎದೆಗಾರಿಕೆಯನ್ನ ಯಾಕೆ ನಾವು ಮಾಡಬಾರ್ದು ಅನ್ನೋದನ್ನ ಈ ಮೂಲಕ ಕೇಳ್ತೇನೆ. ಈ ಸಮಾಜವನ್ನ ಒಂದು ಗೋಹತ್ಯೆಯ ಅರಸೀಕೆರೆಯಲ್ಲಿ ನಡೀತಿರುವುದು ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಪೊಲೀಸ್ ಇಲಾಖೆ ಗೊತ್ತಿಲ್ವಾ? ಗೊತ್ತಿಲ್ದಲೆ ಆಗ್ತಿರುವ ಘಟನೆಗಳ ಇದು. ಗೃಹ ಸಚಿವರು ಹೇಳ್ತಾರೆ, ಆ ಆರೋಪಿಯನ್ನ ಬಂಧಿಸಿದ ಅರ್ಧ ಗಂಟೆ ಒಳಗೆ ಅವನಿಗೆ ಮಾನಸಿಕ ಅಸ್ವಸ್ಥ, ಮಾನಸಿಕ ಅಸ್ವಸ್ಥ. ಯಾರೋ ಗೃಹ ಸಚಿವರು ಹೇಳಕ್ ಅರ್ಧ ಗಂಟೆ ಒಳಗೆ ಯಾರು ಗೃಹ ಸಚಿವರು? ಈ ಘಟನೆಯನ್ನ ಮಂಗಳೂರಿನಲ್ಲಿ ಆದ್ರೆ ನಾನು ತರಿಸ್ಕೊಳ್ತೀನಿ, ಕೇಳ್ತೀನಿ, ಮಾಡ್ತೀನಿ ಅನ್ನೋ ಘಟನೆಯಲ್ಲಿ ಇನ್ನೂ ಸರ್ಕಾರ ಕಾಲ ಕಳೀತಾ ಇದೆ. ಇದೆಲ್ಲ ನಡೆಯೋದಿಲ್ಲ. ಈ ಘಟನೆಗಳನ್ನ ನಾವು ಸಹಿಸುವ ಪ್ರಶ್ನೆಯಲ್ಲಿಲ್ಲ. ನಾವು ಇದನ್ನ ಯಾವ ವ್ಯವಸ್ಥೆಯಲ್ಲಿ ಉತ್ತರ ಕೊಡ್ಬೇಕು ಆ ವ್ಯವಸ್ಥೆಯಲ್ಲಿ ಉತ್ತರ ಕೊಡ್ಬೇಕಿದೆ. ಸಮಾಜ ಧೈರ್ಯವನ್ನು ಬೆಳೆಸ್ಕೊಳ್ಬೇಕಿದೆ. ನಮ್ಗೆ ಆಯುಧಗಳ ವ್ಯವಸ್ಥೆಯನ್ನ ನಮ್ಮ ಸಮಾಜದ ಹಿರಿಯರು ಹಿಡಿದು ತೋರಿಸಿದ್ದಾರೆ. ನಮ್ಮ ಆಯುಧ ಪೂಜೆಗಳಲ್ಲಿ ನಮ್ಮ ಮಿಕ್ಸಿ, ನಮ್ಮ ಕುಕ್ಕರ್ಗಳಿಗೆ ಪೂಜೆ ಮಾಡೋದಲ್ಲ, ಆಯುಧಗಳನ್ನ ಹಿಡಿದು ತಮ್ಮ ಪೂಜಾ ವ್ಯವಸ್ಥೆಯನ್ನು ಮಾಡಬೇಕು. ಆ ಯಾವ ಗೋವಿಗೆ ಕೈ ಹಾಕಿದ ಅವನ ಕೈಯನ್ನ ಕಡಿಬೇಕಿತ್ತು ಈ ಸಮಾಜ. ಅವಾಗ ಅದಕ್ಕೊಂದು ಉತ್ತರವನ್ನ ಕೊಡ್ತಿತ್ತು. ಅವರನ್ನ ನಡು ರಸ್ತೆಯಲ್ಲೇ ಅವನ ಮಾನವಿಕ ಹತ್ಯೆ ಆಗ್ಬೇಕಿತ್ತು. ಈ ಸಮಾಜ ಇನ್ನೂ ಸಹಿಸೋದಿಲ್ಲ, ಸಹಿಸೋದಿಲ್ಲ. ಈ ಘಟನೆಯನ್ನ ನೂರಾರು ಘಟನೆಗಳನ್ನು ಕರ್ನಾಟಕದಲ್ಲಿ ಈ ತರ ಆಗ್ತಾ ಇದ್ರು ಆಳುವ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಿದೆ, ಪ್ರಶ್ನಿಸ್ಬೇಕಿದೆ. ಪ್ರಶ್ನಿಸುವ ಎದೆಗಾರಿಕೆಯನ್ನು ನಾವೆಲ್ಲ ಬೆಳೆಸ್ಕೊಳ್ಬೇಕಿದೆ ಅಂತ ಹೇಳ್ತೇನೆ. ಈ ಗೋಹತ್ಯೆಯ ಘಟನೆಯನ್ನ ಇಲ್ಲಿನ ನಗರಸಭೆಯ ಯಾವ್ಯಾವ ಅಧಿಕಾರಿ ಯಾವ್ಯಾವ ಮಾಮೂಲಿಯಲ್ಲಿ ನಡೀತಾ ಇದೆ ದಂಧೆ ಅನ್ನೋದನ್ನ ಸಮಾಜ ಪ್ರಶ್ನಿಸಬೇಕಿದೆ. ಇನ್ನೊಂದು, ಅರಸೀಕೆರೆಯಲ್ಲಿ ಗೋಹತ್ಯೆಯನ್ನ ನಾವಿನ್ ಮುಂದೆ ಆಗೋದಕ್ಕೆ ಬಿಡಬಾರ್ದು ಅನ್ನೋದನ್ನ ಈ ಪ್ರತಿಭಟನೆಯ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಈ ಪ್ರತಿಭಟನೆಯ ಮೂಲಕ ಇಷ್ಟಪಡ್ತೇನೆ.
ನೂರಾರು ಘಟನೆಗಳು ನಡೀತಾ ಇದೆ, ಒಂದಲ್ಲ ಎರಡಲ್ಲ. ಮಂಗಳೂರು, ಶಿವಮೊಗ್ಗ, ಅರಸೀಕೆರೆ. ನಿನ್ನೆ ನಿನ್ನೆ ಅಷ್ಟೇ ಆ ಪವಿತ್ರ ನದಿಗೆ ಈ ಗಣೇಶನನ್ನ ವಿಸರ್ಜಿಸುತ್ತೇವೆ ವಿಸರ್ಜಿಸ್ತೇವೆ. ಅಲ್ಲಿ ನೂರಾರು ಗೋವಿನ ಹತ್ಯೆಯ ಮೂಳೆಗಳನ್ನ ಅಲ್ಲಿ ಸಿಗ್ತವೆ ಅಂತಾದ್ರೆ ಯಾ ಇಲಾಖೆ ಏನ್ ಮಾಡ್ತಾ ಇದೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾರಿಗೆ ಇವರಿಗೆ ಹೆದರಿಕೆ ಇದೆಯಾ, ಕೆಲಸ ಮಾಡೋದಕ್ಕೆ ಯಾರ ಒತ್ತಡ ಇದೆ ಅನ್ನೋದನ್ನ ಸಮಾಜದ ಮುಂದೆ ತಿಳಿಸ್ಬೇಕು, ಸಮಾಜದ ಮುಂದೆ ತಿಳಿಸ್ಬೇಕು ಅಂತ ಹೇಳಕ್ ಈ ಮೂಲಕ ಇಷ್ಟಪಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಒಂದು ಸಂರಕ್ಷಣೆ, ನಮ್ಮ ಒಂದು ಪರಂಪರೆ ಇವತ್ತಿನ ಒಂದು ದಿವಸಗಳಲ್ಲಿ ಸಂರಕ್ಷಣೆ ಮಾಡುವಂತಹ ಒಂದು ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಇವತ್ತು ನಾವು ಬೆಳಗ್ಗೆ ಇದ್ರೆ ಹಸುವಿನ ಹಾಲನ್ನ ಕುಡಿತೇವೆ. ಹಾಗೆ ನಮ್ಮ ಮಕ್ಕಳಿಗೆ ಪೌಷ್ಟಿಕವಾಗಿ ಪೌಷ್ಟಿಕ ಅಂಶ ನೀಡೋದಕ್ಕೋಸ್ಕರ ಹಸುವಿನ ಒಂದು ಹಾಲನ್ನ ನೀಡ್ತಾ ಇದ್ದೇವೆ. ಅಂತಹ ಒಂದು ಹಸುವಿನ ಹಿಂಸಾ ಕಾರ್ಯವನ್ನ ನೋಡ್ತಾ ನಾವು ಸುಮ್ಮನೆ ಕೂತಿದ್ರೆ ಇದು ನಾವು ಹುಟ್ಟಿದಾಗ ತಾಯಿಯ ಹಾಲನ್ನ ಕುಡ್ದಿಲ್ಲ ಅಂತ ಅನ್ಸ್ತದೆ. ಆದ್ರೆ ಇವತ್ತಿನ ಒಂದು ಕಾರ್ಯದಲ್ಲಿ, ಇವತ್ತಿನ ಒಂದು ದಿವಸದಲ್ಲಿ, ಮುಂದಿನ ಒಂದು ದಿನಮಾನಗಳಲ್ಲಿ ಹಸುವಿನ ಒಂದು ಸಂರಕ್ಷಣೆ ಮಾಡದೇ ಇದ್ದ ಪಕ್ಷದಲ್ಲಿ ನಮ್ಮ ಒಂದು ಮಾನವ ಜನಾಂಗವೇ ಇರೋದಿಲ್ಲ ಅನ್ನೋದಕ್ಕೆ ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಹಾಗಾಗಿ ಈ ದಿನ ಒಂದು ಸಂತಾಪವನ್ನು ನಾವು ಮಾಡಬೇಕಾಗಿದ್ದೇನಪ್ಪಾ ಅಂತಂದ್ರೆ, ಯಾವ ಒಂದು ಗೋಮಾತೆ ಅಂತ ನಾವು ಪೂಜೆಯನ್ನ ಮಾಡ್ತೇವೆ, ಅಂತಹ ಒಂದು ಹಸುವಿಗೆ ಯಾರು ದುರ್ಬುದ್ಧಿಯನ್ನ ಇಟ್ಕೊಂಡು ಅದಕ್ಕೆ ಹಿಂಸಾಚಾರವನ್ನ, ಹತ್ಯೆಯನ್ನ ಮಾಡ್ತಾ ಇದ್ದಾರೆ, ಅಂತಹ ಒಂದು ಜನರಿಗೆ ಆ ಭಗವಂತ ಕೆಟ್ಟ ಶಾಪವನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ. ಆ ಭಗವಂತ ಇವರಿಗೆ ದುರ್ಮಾರ್ಗವನ್ನ ಮಾಡಿರ್ತಕ್ಕಂತಹ ಒಂದು ದುಸ್ಥಿತಿಯನ್ನ ಕರುಣಿಸಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಅದೇ ರೀತಿ ಸಂಕಲ್ಪವನ್ನ ಮಾಡಿಕೊಳ್ಳಿ.
ಗೋಹತ್ಯೆ ವಿರೋಧಿಯಾಗಿ ಇವತ್ತು ಅರಸೀಕೆರೆ ತಾಲೂಕಲ್ಲಿ ಗೋ ಸಂವರ್ಧನಾ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನ ಆಯೋಜಿಸಿದ್ದಾರೆ. ಈ ಒಂದು ಪ್ರತಿಭಟನೆ ಭಾರತದಲ್ಲೂ ನಡೆಯುತ್ತೆ ಅನ್ನೋಂಥದ್ದು ಒಂದು ವಿಶೇಷವಾದ ಸಂಗತಿ. ಕಾರಣ, ಎಲ್ಲಿ ಗೋಮಾತೆನ ಪೂಜೆ ಮಾಡ್ತಾರೋ, ಎಲ್ಲಿ ಪ್ರತಿದಿನ ಗೋವಿಗೆ ವಂದಿಸಿ ದಿನವನ್ನು ಆರಂಭಿಸ್ತಾರೋ ಆ ದೇಶದಲ್ಲಿ ಇಡೀ ಜಗತ್ತಿಗೇನೆ ಸಂಸ್ಕೃತಿ ಕಲಿಸಿಕೊಟ್ಟಂತ ಭಾರತ ದೇಶದಲ್ಲಿ ಗೋಮಾತೆ ಉಳುವಿಗೆ ಹೋರಾಟ ಶುರುವಾಗಿದೆ. ಈ ದುರಂತ ಎಲ್ಲಿಂದ ಶುರುವಾಯಿತು ಅಂತ ನೋಡೋದಾದ್ರೆ ಬಂಧುಗಳೇ, ಈ ರಾಷ್ಟ್ರ ಸ್ವತಂತ್ರ ಬಂದು ದಿನದಿಂದಲೇ ಶುರುವಾಯಿತು. ಸ್ವತಂತ್ರ ಬಂದ ದಿನದಿಂದ ಏನಾರ ಯೋಗ್ಯಸ್ಥ ಪ್ರಧಾನಿಯಾಗಿ ಕೂತಿದ್ದೇ ಆಗಿದ್ದಲ್ಲಿ ಸ್ವತಂತ್ರ ಬಂದ ಯಾವುದೇ ರಾಷ್ಟ್ರ ಮೊದಲು ಮಾಡೋ ಕೆಲಸ ಆ ದೇಶದ ಸಂಸ್ಕೃತಿನ ಗುರುತಿಸುವಂಥದ್ದು, ಆ ದೇಶದ ಯಾತ್ರಾ ಸ್ಥಳಕ್ಕೆ ರಕ್ಷಣೆ ಕೊಡುವಂಥದ್ದು, ಆ ದೇಶದ ಪೂಜನೆ ಭಾವನೆಗಳಿಗೆ ರಕ್ಷಣೆ ಕೊಡುವಂಥದ್ದು, ಇದನ್ನು ಮಾಡಬೇಕು. ಈ ಪುಣ್ಯಾತ್ಮರು ಯಾವುದನ್ನು ಮಾಡದಲೆ ಶೋಕಿಗೋಸ್ಕರ ಅಧಿಕಾರನ ಎಲ್ಲಿಂದ ಶುರು ಮಾಡಿದ್ರು ಅಲ್ಲಿಂದಲೇ ಈ ಒಂದು ದುರಂತ ಭಾರತಕ್ಕೆ ಅಂಟಿದ್ದು.
ಈ ಒಂದು ದಿನಗಳಲ್ಲಿ ನಮ್ಮ ಜನತೆ ನಮ್ಮ ಸಂಸ್ಕೃತಿನ ಮರಿದೇ ಇರತಕ್ಕಂಥದ್ದು, ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥದ್ದು ಕಿಚ್ಚು ಎದೆ ಒಳಗೆ ಇನ್ನೂ ಇರುವಂತದ್ದಕ್ಕಾಗಿ ಈ ಒಂದು ಹೋರಾಟ, ಈ ಒಂದು ಯಶಸ್ಸನ್ನ ಗಳಿಸುವಂತ ನಿಟ್ಟಿನಲ್ಲಿ ಹೋರಾಟ ಆಗ್ತಾ ಇದೆ. ಬಂಧುಗಳೇ, ಚಾಮರಾಜಪೇಟೆಯಲ್ಲಿ ಯಾವನೋ ಒಬ್ಬ ರಾಕ್ಷಸ ಆ ಒಂದು ಗೋ ಮಲಗಿರೋ ಅಂತ ಗೋಮಾತೆ ಕೆಚ್ಚಲನ್ನು ಕುಯ್ದು ಆ ಒಂದು ಗೋಮಾತೆಗೆ ಹಿಂಸೆ ಕೊಟ್ಟು ಅದನ್ನ ವಿಡಿಯೋ ಮಾಡಿ ಹಾಕ್ತಾರೆ. ನಮ್ಮ ಗೃಹ ಸಚಿವ ಹೇಳ್ತಾರೆ, ಅವರು ಯಾವ ನಾಯಿಯಿಂದ ಹೇಳಿದ್ರು ಅನ್ನೋದು ನನಗೆ ಅರಿವಾಗ್ತಾ ಇಲ್ಲ, ಅವನು ಮಾನಸಿಕ ಅಸ್ವಸ್ಥ ಅಂತ. ಮಾನಸಿಕ ಅಸ್ವಸ್ಥ ಅನ್ನೋದಕ್ಕೆ ಆರೋಪಿ ಕಡೆಯಿಂದ ಯಾವುದೇ ರೀತಿ ದಾಖಲಾತಿ ಇಲ್ಲ, ಯಾವುದೇ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಗೃಹ ಸಚಿವರು ಎಲ್ಲಿಂದ ಬಂತು? ನಿಮಗೆ ಯಾಕೆ ಈ ಹುಚ್ಚು? ಅವ್ರ ಮೇಲೆ ಹೇಗೆ ಹುಚ್ಚು ಪ್ರೀತಿ ನಿಮಗೆ ಏನಾಗೈತೆ? ಬಂಧಿಸ್ರಿ, ನಿಮ್ ಕೈಲಿ ಬಂಧಿಸಕ್ಕೆ ನೀವೇನ್ ಹೋಗ್ಬೇಡ್ರಿ, ಪೊಲೀಸ್ ಇಲಾಖೆ ಸಮರ್ಥವಾಗಿದೆ, ಅವ್ರನ್ನ ಕೈ ಕಟ್ಬೇಡಿ, ಬಿಟ್ಬಿಡಿ ಸಾಕು, ನಿಮ್ಗೆ ತೋರಿಸ್ತಾರೆ ಅವ್ರು ಏನು ಅಂತ ಹೇಳಿ. ನೀವು ಕೈ ಕಟ್ಟಿ ನಿಲ್ಲಿಸಿ ಇವತ್ತು ನಮ್ಮ ಸಂಸ್ಕೃತಿಗೆ ನೀವೇ ಕಳಂಕ ಆಗ್ತಾ ಇದ್ರ, ನೀವೇ ನಮ್ಮ ಸಂಸ್ಕೃತಿ ನಾಶಕ್ಕೆ ಅಡಿಪಾಯ ಆಗ್ತಾ ಇದ್ದೀರಾ. ನಿಮ್ಮ ಯೋಗ್ಯತೆಗಳನ್ನ ಒಂದ್ಸಲ ನೋಡ್ಕೊಳ್ಳಿ. ನಿಮ್ಮ ಸಚಿವರು ಒಂದ್ ಮೂರ್ ಜನ ಹೇಳಕ್ ಇಚ್ಛಿಸ್ತೀನಿ. ನಿಮ್ಮದೇ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಒಂದೇ ನಿಮಿಷಕ್ಕೆ ಇಲ್ಲ ಇಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ಅವರು ನಮ್ಮ ವಿಧಾನ ಪರಿಷತ್ಗೆ ಆಯ್ಕೆ ಆದಂತವ್ರು ಜಿಂದಾಬಾದ್ ಅಂದ್ರು, ಅಲ್ಲಿ ಯಾವುದೇ ರೀತಿ ಹಂಗಾಗೇ ಇಲ್ಲ ಅಂತ ಹೇಳಿದ್ರಿ. ಎಫ್ ಎಸ್ ಎಲ್ ವರದಿ ಏನ್ ಬಂತು? ಆಮೇಲೆ ನೀವು ಯೋಗ್ಯತೆಗೆ ಇನ್ನೂ ಒಂದು ಪ್ರಶ್ನೆ ಮಾಡ್ತೀನಿ. ಬೆಳಗಾವಿ ಅಧಿವೇಶನದಲ್ಲಿ ಸಿ ಟಿ ರವಿ ಅವ್ರಿಗೂ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಏನೋ ಆತು ಅಂದಿದ್ದಕ್ಕೆ ನಿಮ್ಮ ಪ್ರತಿಕ್ರಿಯೆ ಕೇಳ್ತೀನಿ. ಅದೇ ಪ್ರಿಯಾಂಕರ್ಗೆ ಹೇಳಿದ್ರು, ನಾನು ಎಫ್ ಎಸ್ ಎಲ್ ವರದಿ ಕೊಡಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ ಅಂತ. ಆವತ್ತು ಹೆಂಗ್ ಎಕ್ಸ್ಪರ್ಟ್ ಆಗಿದ್ರಿ? ನಾನು ಕೊನೆಗೆ ಒಂದು ವಿಷಯ ಹೇಳಕ್ ಇಚ್ಛಿಸ್ತೀನಿ, ಅದಿರ್ಲಿ. ಅವತ್ತು ಹೆಂಗ್ ಎಕ್ಸ್ಪರ್ಟ್ ಆಗಿದ್ರಿ ನೀವು? ಅದನ್ನ ಬೈದು ಗೊತ್ತಿ. ಅವ್ನ ಯಾರ ಕುಕ್ಕರ್ ಬ್ಯಾಂಕ್ ಕುಕ್ಕರ್ ಒಳಗೆ ಬಾಂಬ್ ಇಟ್ಟು ಸಿಡಿಸ್ತಾನೆ, ನಿಮ್ದೇ ಸಚಿವ ಸಂಪುಟದಲ್ಲ ಅಂತವ್ರು ಡಿ ಕೆ ಶಿವಕುಮಾರ್ they are my brothers ಅಪ್ಪ, ಹೋಗಿ ಹೋಗಿ ಅವ್ರನ್ನೇ ಯಾಕೆ ಹಿಂಸೆ ಕೊಡ್ತೀರಾ? ನಿಮ್ಮ ಬ್ರದರ್ಸು ನಿಮ್ಮಲ್ಲಿ ಕುಕ್ಕರ್ ಇಟ್ಟು ಸಿಡಿಸ್ಕೊಳ್ಳಿ, ನಮಗೇನ್ ಬೇಸರ ಇಲ್ಲ. ನೀವು ಸಿಡಿದ್ರು ಅಷ್ಟೇ, ಇದ್ರು ಅಷ್ಟೇ, ನಮಗೆ ನೀವು ಹೋದ್ರೆ ನಮಗೆ ಸಂತೋಷ. ಆದ್ರೆ ಮಾಡಿದ್ದೇನ್ ನೀವು? ರಕ್ಷಣೆಗೆ ನಿಲ್ತಾ ಇದ್ದೀರಾ. ನೀವು ರಕ್ಷಣೆ ಬರೀ ಆರೋಪಿಗಳನ್ನ ರಕ್ಷಣೆ ಮಾಡ್ತಿಲ್ಲ, ಕುಮ್ಮಕ್ ಕೊಡ್ತಾ ಇದ್ದೀರಾ ಅಂತ ಹರಿವು ಯಾಕೆ ಬರ್ತಿಲ್ಲ? ನಿಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಜನಗಳು? ನೀವು ತಿಳ್ಕೊಳ್ಳಿ ಸ್ವಾಮಿ, ಫಸ್ಟ್ ಗೋಮಾತೆನ ರಕ್ಷಣೆ ಮಾಡಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ ಅಂತ ಶುರು ಮಾಡಿ ಭಾರತದಾದ್ಯಂತ ಮಾಡ್ದು, ನಮ್ಮ ಹಕ್ಕೊತ್ತಾಯ ಮಾಡ್ದು, ಗೋವನ್ನ ರಾಷ್ಟ್ರೀಯ ಪ್ರಾಣಿ ಅಂತ ಗುರುತಿಸಿ, ಅದೇ ಜೊತೆಗೆ ಅವ್ರನ್ನ ಅವ್ರ ಯಾರು ಗೋಹತ್ಯೆ ಮಾಡ್ತಾರೋ ಅವ್ರನ್ನ ಶಿಕ್ಷಿಸಿ ಕಠಿಣವಾದ ಶಿಕ್ಷೆ ಇರ್ಲಿ ಅಂತೇಳಿ ಹಕ್ಕೊತ್ತಾಯ ಮಾಡ್ದು. ಆ ನಿಟ್ಟಿನಲ್ಲಿ ಹೋರಾಟ ಆದ ಸಂದರ್ಭದಲ್ಲಿ ಗೋ ಏನೋ ಬಾಡೆ ನಮ್ಗೆ ಆಡು ಅಂತ ಹೇಳಿ ಮಾಡ್ಕೊಂಡು ಅಲ್ಯಾವ ಸರ್ಕಲ್ ಅಲ್ಲಿ ಬಾಡ್ ಬೇಯಿಸ್ಕೊಂಡು ಗೋಮಾತೆನ ತಿನ್ಕೊಂಡು ಎಲ್ಲ ಅವತಾರನ ಮೆರೆದು ಎಲ್ಲಾ ಮಾಡಿದವ್ರಿಗೂ ಕುಮ್ಮಕ್ ಕೊಟ್ರಿ. ಇವತ್ತ ಈ ಹಂತಕ್ಕೆ ತಂದು ನಿಲ್ಸಿದ್ದೀರಾ.
ಆ ಆಮೇಲೆ ಅರಸೀಕೆರೆ ಕೆರೆಯ ಮೇಲೆ ನಮ್ಮ ಹಿರಿಯರು ಹೇಳಿದ್ರು, ಅರಸೀಕೆರೆ ಕೆರೆಯ ಮೇಲೂ ಕೂಡ ಮಾಂಸ ಮೂಳೆಗಳು ಸಿಗ್ತವೆ ಅಂತಂದ್ರೆ ನಗರಸಭೆ ಇದೆಯಾ? ಅಲ್ಲಿ ಮುಖ್ಯ ರಸ್ತೆಯಲ್ಲಿ ಹಂಗ ಹೋಗುತ್ತಲ್ಲ, ಮುಖ್ಯ ರಸ್ತೆಯಲ್ಲಿ ಹೋಗ್ತಾ ವಾಸನೆ ಕುಡ್ಕೊಂಡು ಜನ ಓಡಾಡ್ತಾರಲ್ಲ, ಅದು ಅಸಹ್ಯ ಅನ್ಸಲ್ವಾ? ಇಲ್ಲಿ ಏನ್ ಆಡಳಿತಗಳು ಇದೆಯಾ ಅಂತೇಳಿ ಯಾರು ಪ್ರಶ್ನೆ ಮಾಡ್ತಾರೆ ಅಂತ ಅನ್ಸಲ್ವಾ? ಹಿಂಗಾದ್ರೆ ಎಲ್ಲಿ ಹೋಗಿ ತಲುಪುತ್ತೆ ನಮ್ಮ ರಾಜ್ಯ, ನಮ್ಮ ದೇಶ ಅನ್ನೋದು ಯೋಚನೆ ಮಾಡ್ಬೇಕಲ್ಲ. ಆ ಧರ್ಮಸ್ಥಳದ ನದಿಯಲ್ಲಿ ಗೋಮಾಂಸನ ಎಸಿತಾರೆ ಅಂತ ಅಂದ್ರೆ ಅವ್ರ ಉದ್ದೇಶ ಏನಿದೆ? ನಮ್ಮ ಆಚರಣೆಗಳನ್ನ ನಮ್ಮ ವಿಚಾರಧಾರೆಗಳಿಗೆ ಧಕ್ಕೆ ಮಾಡೋಂಥದ್ದೇ ಅವ್ರ ಉದ್ದೇಶ. ನಾನು ಇಡೀ ಸಮಾಜನ ದೂಷಣೆ ಮಾಡಲ್ಲ, ಆದ್ರೆ ಒಂದು ಯಾವ ವ್ಯಕ್ತಿ ಮಾಡ್ತಾನೆ ಅವನಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಲ್ಲ, ಅದನ್ನ ಒತ್ತಾಯ ಮಾಡ್ಬೇಕಲ್ಲ. ಆ ಒತ್ತಾಯ ಮಾಡಕ್ಕೆ ಅಂತ ಪ್ರತಿಭಟನೆ ಮಾಡಿದ್ರೆ ಎಲ್ಲ ಆಗಿರೋದಕ್ಕೆ ಅರಸೀಕೆರೆಯಲ್ಲಿ ಯಾಕೆ ಒತ್ತಾಯ ಮಾಡ್ತೀರಾ ಅಂತ ಹೇಳಿ ಇದನ್ನ ಬದಿಗೊತ್ತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಡೆದ್ರೂ ಕೂಡ ಎಲ್ಲಿವರೆಗೂ ಭಾರತದಲ್ಲಿ ಭಾರತೀಯ ಸಂಸ್ಕೃತಿ ಇರುತ್ತೋ ಅಲ್ಲಿವರೆಗೂ ನಾವು ಸಂಸ್ಕೃತಿ ಉಳಿಗೆ ಹೋರಾಟ ಮಾಡರೇನೆ ಮಾಡೇ ಮಾಡ್ತೀವಿ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆದಾಗ ಗಲಾಟೆ ಆದಾಗಲೂ ನಾವೇ ಮಾಡಿದ್ದು. ಹಿಂದೂ ರಕ್ತ ಹರಿತಾ ಇರೋರಿಗೆ ಹಿಂದೂಗಳ ನೋವು ಅರ್ಥ ಆಗುತ್ತೆ, ಹಿಂದೂಗಳ ನೋವು ಅರ್ಥ ಆಗುತ್ತೆ. ಈಗ ವಿಷಯಕ್ಕೆ ಬರೋಣ ಬಂಧುಗಳೇ, ಹಿಂದೂಗಳ ನೋವು ಯಾರ್ಯಾರು ಅರ್ಥ ಆಗುತ್ತೆ ಅನ್ನೋದ್ರೆ ಬಂಧುಗಳೇ, ನಮ್ಮ ತಾಯಿಯಂದಿರಿದ್ರ ದಯಮಾಡಿ ವಿಷಯನ ಕೇಳ್ಕೊಳ್ಳಿ. ಏನಕ್ಕೋಸ್ಕರ ಹಿಂದೂಗಳು ನೋವು ಹಿಂದೂಗಳಿಗೆ ಅರ್ಥ ಆಗುತ್ತೆ ಅಂದ್ರೆ, ಭಾರತನ ಜಗತ್ತಿನ ಏಳು ಪ್ರಮುಖ ಜನಾಂಗಗಳು ಆಳಿದಾವೆ. ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಇಂಗ್ಲಿಷರು, ಮುಸ್ಲಿಮರು ಎಲ್ಲ ಆಳಿದ್ದಾರೆ. ಅವ್ರ್ಯಾರು ಸೈನ್ಯ ಸಮೇತ ಬಂದಿಲ್ಲ, ಅವ್ರ್ಯಾರು ಸೈನ್ಯ ಸಮೇತ ಮಾತ್ರ ಬರ್ತರೋ, ಸಂಸಾರ ಸಮೇತ ಬಂದಿಲ್ಲ. ಅವರು ನಮ್ಮ ಹೆಣ್ಮಕ್ಳುಗಳ ಮೇಲೆ ಅತ್ಯಾಚಾರ ಮಾಡಿ ಆ ಗರ್ಭದಲ್ಲಿ ಅವತರಿಸಿರೋ ಅಂತಾರೆ ನಮ್ಮ ವಿರೋಧಿಗಳು. ಹೆಸರು ಇವತ್ತಿಗೂ ಶಿವಲಿಂಗ ಅಂತಲೇ ಇದೆ, ಶಿವ ಅಂತಲೇ ಇದೆ, ಕುಮಾರ ಅಂತಲೇ ಇದೆ, ಎಲ್ಲ ದೇವರುಗಳ ಹೆಸರೇ ಇದೆ, ನಮ್ಮ ವಿರುದ್ಧನೇ ಇದ್ದಾರೆ ಅವರು. ಇಲ್ಲಿ ಹಿಂದೂಗಳ ರಕ್ತ ಯಾರು ಹರಿತಾ ಇದೆಯೋ ಅವ್ರಿಗೆ ಮಾತ್ರ ತುಡಿತ ಗೊತ್ತಾಗುತ್ತೆ. ನಮಗೆ ಬಾಂಗ್ಲಾದಲ್ಲಿ ನೋವಾದ್ರೆ ಹಿಂದೂಗಳಿಗೆ ನಮಗೆ ನೋವಾಗುತ್ತೆ. ಆದ್ರೆ ಕೆಲವರು ಕುಮಾರ, ಶಿವ ಎಲ್ಲ ಇರೋರಿಗೆ ನೋವೇ ಅರ್ಥ ಆಗಲ್ಲ, ಯಾಕೆಂದ್ರೆ ಅವ್ರ ರಕ್ತ ಹರಿತಾನೆ ಇಲ್ಲ. ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಅವ್ರು ಯಾರು ಹಿಂದೂಗಳೇ ಅಲ್ಲ, ಅವರೆಲ್ಲ ಅಕ್ರಮ ಗರ್ಭಗಳು ಏನು ವಿದೇಶದಿಂದ ಬಂದಂತವ್ರು ಅನುಭವಿಸಿದ್ರು, ಆ ಗರ್ಭದಲ್ಲಿ ಅವತರಿಸಿದ್ದಾರೆ. ನಾವು ಅವ್ರನ್ನ ಬಿಟ್ಟು ಸಂಘಟಿತರಾಗಬೇಕು. ಸಾವರ್ಕರ್ ಅಂತ ಒಂದು ವಿಷಯ ಹೇಳ್ತಾರೆ, ಸಂಘಟನೆಗೆ ಹೆಂಗಿರ್ಬೇಕು ಅಂತ ಹೇಳಿ. ಸಂಘಟನೆಗೆ ಹೋದಾಗ ವಿಚಾರನ ಮಂಡಿಸಿ ಜನಗಳನ್ನ ಸೇರಿಸ್ಕೋಬೇಕು ಅಂತ, ಜನಗಳನ್ನ ಕರಿಬೇಕು, ಬಂದ್ರ ಕರ್ಕೊಂಡ್ ಮಾಡ್ಬೇಕು, ಬರ್ದಿದ್ರ ಬಿಟ್ಟು ಸಂಘಟನೆ ಮಾಡ್ಬೇಕು.
ಜನ ಇಟ್ಟೆ ಜನನ ಬೆಳಿಗ್ಗೆ ಎದ್ರೆ ಪ್ರತಿಯೊಂದು ಆರು ಕೋಟಿ ಜನ ಹಾಲನ್ನ ಕುಡಿದಲೇ ಯಾರೂ ಇರಲ್ಲ. ಆರು ಕೋಟಿ ಜನ ಹಾಲನ್ನ ಕುಡಿಯಲ್ಲ ಅಂತ ಒಬ್ಬರೇ ಹೇಳಿ ನೋಡೋಣ.
ಆದ್ರೆ ಇವತ್ತು ಅನ್ಯಾಯ ಆಗ್ತೈತೆ ಅಂದ್ರೆ ಒಂದ್ ಸಂಗಿ ನಾನು ಬರಂಗಿರಲಿಲ್ಲ, ಯಾವುದೋ ಹಳ್ಳಿನಲ್ಲಿ ಇದ್ದೆ. ಆದ್ರೂ ಕೂಡ ಒಂದೆರಡು ಫೋನ್ ಕರೆ ಯಾರೋ ಮಾಡಿದ್ರು, ಬಂದೆ. ಆದ್ರೂ ಕೂಡ ನಾನು ಕೆಸರನ್ನ ಮನೆಗೆ ಕಲಿಸ್ಕೊಡ್ತಿದ್ದಾಗ ಎರಡು ಸ್ನಾನನ ಮಾಡ್ಕೊ ಬಂದಿದ್ದೀನಿ. ನಮ್ಮ ಎಂ ಡಿ ಪ್ರಸಾದರಿಗೆ ಚೆನ್ನಾಗಿ ಗೊತ್ತು, ಬಹಳ ಮೂವತ್ತೈದು ವರ್ಷದ ನಲವತ್ತು ವರ್ಷದ ಫ್ರೆಂಡ್ ನಾವು. ಅವರು ಕೂಡ ನಾವು ಬಹಳ ಒಡನಾಟಗಳಿದ್ದೀವಿ. ನಮಗೂ ಎಂ ಡಿ ಪ್ರಸಾದ್ ಅವ್ರಿಗೂ ಒಂದ ರಕ್ತ ಸಂಬಂಧ ಇದ್ದಂಗೆ ಅವ್ರಿಗೂ ನಮಗೂ. ನನಗೆ ನನಗೆ ನಮಗೂ ಅಂದ್ರೆ ತಪ್ಪಾಗುತ್ತೆ, ನನಗೂ ಅವ್ರಿಗೂ. ಹಾಲನ್ನ ಕುಡ್ದಂಥವ್ರು, ಹಸವನ್ನ ಕೆಚ್ಚಲನ್ನ ಕಡಿಯುವಂಥವ್ರು ಅವರು ಮನುಷ್ಯರ ಮನುಷ್ಯರಲ್ಲ. ಅವರು ಕೂಡ ಅವ್ರ ತಾಯಿ ಎದೆ ಹಾಲನ್ನ ಕುಡಿದು ಬೆಳೆದಿರ್ತಕ್ಕಂಥವ್ರು. ಫಸ್ಟು ಅವರು ಹಸುವನ್ನ ಕೆತ್ತಲಿ ಕುಯ್ಯೋದ್ಕಿಂತ ಅವ್ರ ತಾಯಿ ಎದೆ ಹಾಲನ್ನ ಕುಯ್ದು ಹಸುವನ್ನ ಎದೆ ಹಾಲನ್ನ ಕುಯ್ಬೇಕು. ಅವ್ರ ತಾಯಿ ಎದೆ ಹಾಲನ್ನ ಕುಡಿದು ಅವ್ರ ತಾಯಿ ಎದೆ ಹಾಲನ್ನ ಕುಡಿದು ಬೆಳೆದಂಥವ್ರು ಹಸುನ್ನ ಕೆತ್ತಲೆ ಕುಯ್ತಾರೆ ಅಂದ್ರೆ ಅರ್ಥ ಏನು ನೋಡ್ರಿ. ಮುಸ್ಲಿಮ್ಸು, ಹಿಂದೂಗಳು, ತಮಿಳಿಯನ್ಸ್ ಎಲ್ಲ ಜನಾಂಗದವರು ಹಾಲನ್ನೇ ಕುಡಿದಿರೋದು. ಇದಕ್ಕೆಲ್ಲ ಕಾರಣ ಸುತ್ತಿ ಬಳಸಿ ಮಾತಾಡೋದ್ಕಿಂತ ರಾಜಕಾರಣಿಗಳೇ ಕಾರಣ. ಪೊಲೀಸ್ ಇಲಾಖೆಯವರು, ಕರ್ನಾಟಕ ಪೊಲೀಸರಿಗೆ ಫುಲ್ಲು ಒಳ್ಳೆ ಹೆಸರಿತ್ತು, ಬಹಳ ಹೆಸರಿತ್ತು ಹಿಂದೆ. ಇತ್ತೀಚೆಗೆ ಸರ್ಕಾರಗಳು ಅವ್ರನ್ನ ಕೈ ಕಟ್ಟಿ ಕೂರಿಸ್ಬಿಟ್ಟಾರೆ. ಸರ್ಕಾರಗಳು ಕೈ ಕಟ್ಟಿ ಕೂರಿಸಿದ್ದಾರೆ. ನೋಡ್ರಿ ಸಿದ್ದರಾಮಯ್ಯನವ್ರೆ, ನೀವು ಒಬ್ಬರೇ ತಪ್ಪು ಮಾಡಿಲ್ಲ, ಬಿಜೆಪಿ ಸರ್ಕಾರದವರು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಕೆತ್ತ ಕೂರಿಸಿರೋ ಹಿಂದೂಗಳನ್ನ ನಿಮ್ಮ ಸರ್ಕಾರ ಇದು ಶಿವಮೊಗ್ಗದಲ್ಲಿ ಕೊಲೆ ಆದಾಗ ನೀವೇನ್ ಮಾಡಿದ್ರಿ ಅಂತ ಗೊತ್ತಿತ್ತು ಬಿಜೆಪಿ ಅವರು, ಕರ್ನಾಟಕದ ಬಿಜೆಪಿ ಅವ್ರಿಗೆ ಹೇಳ್ತಾರೋದು. ನರೇಂದ್ರ ಮೋದಿ ಬಗ್ಗೆ ನನಗೆ ಮಾತಾಡೋ ಯೋಗ್ಯತೆ ಇಲ್ಲ. ಈ ದೇಶದ ಈ ದೇಶವನ್ನು ಕಾಪಾಡಿ ನರೇಂದ್ರ ಮೋದಿ ಇಲ್ದಲೂ ಈ ದೇಶವನ್ನು ಹಾಳು ಮಾಡಕ್ಕಾರು ಬಿಟ್ರೆ ಉತ್ತರ ಪ್ರದೇಶದ ಯೋಗಿ ಏನು ಮುಖ್ಯಮಂತ್ರಿಗಳಿದ್ದಾರೆ ನಮ್ಮ ದೇಶದಲ್ಲಿ, ಯೋಗಿನ ಮಾತ್ರ ತಿಳ್ಕೊಂಡು ಅವ್ರ ಪಾಠ ಕಲೀರಿ ನೀವು. ಎಲ್ಲ ಪಕ್ಷದವರು, ಎಲ್ಲ ಜಾತಿ ಪಕ್ಷದವರು ಎಲ್ಲರೂ ಕಲೀರಿ ಯೋಗಿ ಅವ್ರನ್ನ. ಹೋಗಿ ಏನೋ ಟ್ರೈನಿಂಗ್ ತಗೊಂಬರ್ರಿ, ಯೋಗಿ ತಗೋಗಿ ಟ್ರೈನಿಂಗ್ ತಗೊಂಬಂದು ನೀವು ಅದನ್ನ ಫಾಲೋಅಪ್ ಮಾಡಿ. ಅಲ್ರಿ, ಯೋಗಿ ಅವರು ಯಾರೋ ಒಬ್ಬ ರೌಡಿ ಕೊಲೆ ಮಾಡಿದ್ದನ್ನ ಇಪ್ಪತ್ತು ವರ್ಷದಿಂದ ಬಂಧಿಸಿಲ್ಲ, ನೀವು ಅವ್ರು ನಡೆದಿಲ್ಲ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಅವ್ರು ಓಡ್ ಬಂದು ಶರಣಾಥರ ಅಂದ್ರೆ ಅವ್ರ ಪವರ್ ಹೆಂಗಿತ್ರಿ? ಅವ್ರ ಪವರ್ ಹೆಂಗೈತೆ? ಯಡಿಯೂರಪ್ಪರ ಪವರ್ ಏನೈತೆ? ಸಿದ್ದರಾಮಯ್ಯ ಪವರ್ ಏನೈತೆ? ಕುಮಾರಸ್ವಾಮಿ ಎರಡು ಸೀಟ್ ಸಿಕ್ಬಿಟ್ಟವೆ, ಕರ್ನಾಟಕದ ಬಗ್ಗೆ ಮಾತಾಡಲ್ಲ, ಒಳ್ಳೆ ಸೀಟ್ ಸಿಕ್ಕವೆ. ಇವರೆಲ್ಲರೂ ಹಸು ನಾವು ಕುಡ್ದಿರೋ ದೇಶಕ್ಕೆ ಹೋಗಿರೋರಯ್ಯ. ಆದ್ರೆ ಆ ಕಣ್ಣಿಗಿಚ್ಚು ನಮಗೆ ಹಸುವನ್ನ ಸಾಕಿದಂತವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಈ ನಗರದಲ್ಲಿ ಎಷ್ಟು ಹಸ ಓಡಾಡ್ತವೆ, ಈ ನಗರದಲ್ಲಿ ಹಸುಗಳು ಎಷ್ಟು ಓಡಾಡ್ತವೆ, ಹಳ್ಳಿನಲ್ಲಿ ಎಷ್ಟಾಗ್ತವೆ. ಇಲ್ಲಿ ರಾತ್ರಿ ಹೊತ್ತ ಮಧ್ಯಾಹ್ನದ ಹೊತ್ತೆಲ್ಲ ಕೆತ್ತಕ್ಕೆ ಹೋದ್ರೆ ಏನಾಗ್ಬೇಕು? ನಾವು ಪ್ರಾಣವನ್ನ ಬಿಡಬೇಕಾಗತ್ತೆ, ನಾವು ಬಿಡಲ್ಲ. ನೋಡಿ, ಒಂದು ಕಾನೂನಲ್ಲಿದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳ್ತಿದ್ದಂತ ಮಾತು ನನ್ನ ತಲೆಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತು ಮೂರರಲ್ಲಿ ಅವ್ರ ಜೊತೆ ಇದ್ದಂತವನು ಒಂದು ಕಾನೂನನ್ನ ನಮ್ಮ ರಕ್ಷಣೆಗಾಗಿ ಪೊಲೀಸ್ನವರು ಕಾಪಾಡದ ಕಾಲದಲ್ಲೇ ನಮ್ಮ ರಕ್ಷಣೆಗೆ, ನಮ್ಮ ದನಗಳ ರಕ್ಷಣೆಗೆ, ನಮ್ಮ ರಕ್ಷಣೆಗೆ ಯಾವ ಆಯುಧವನ್ನು ಉಪಯೋಗಿಸ್ಬೋದು, ಯಾವ ಆಯುಧವನ್ನು ಉಪಯೋಗಿಸ್ಬೋದು, ಇದನ್ನ ನ್ಯಾಯಾಲಯಕ್ಕೆ ನೀವು ಕೇಸ್ ಹಾಕಿ ನನ್ನ ಮೇಲೆ ಏನಾರು ಪೊಲೀಸ್ನವರು ಹಾಜರುಪಡಿಸಿದ್ದೆ ಆದ್ರೆ ನ್ಯಾಯಾಧೀಶರನ್ನ ಪ್ರಸ್ತಾಪ ಮಾಡಕ್ ರೆಡಿ ಇದ್ದೀನಿ. ರಾತ್ರಿ ಹೊತ್ತು ಚಡ್ಡಿ ಕಳ್ಳರು ಬರ್ತಾರೆ ಮನೆಯಲ್ಲಿ ಲೂಟಿ ಮಾಡಕ್ಕೆ, ಪೊಲೀಸ್ನವರು ಎಲ್ಲನೂ ಕೈಯಕ್ಕಾಗತ್ತ? ನಮ್ಮ ಪ್ರಾಣವನ್ನು ಉಳಿಸಬೇಕು ಅಂದ್ರೆ ನಮ್ಮ ಆಯುಧವನ್ನು ನಾವು ಉಪಯೋಗಿಸಲೇಬೇಕು. ಕಳ್ತನಕ್ಕಲ್ಲ, ದರೋಡೆಗಲ್ಲ, ಹೊಸ ಉಳಿಸ್ಕೋಬೇಕು, ನಮ್ಮ ಪ್ರಾಣ ಉಳಿಸ್ಕೋಬೇಕು, ನಮ್ಮ ದೇಶ ಉಳಿಸ್ಕೋಬೇಕು ಅಂದ್ರೆ ನಮ್ಮ ಕಾನೂನನ್ನ ನಾವು ಕೈಗೆ ಎತ್ಕೊಳ್ಳೇಬೇಕಾಗತ್ತೆ. ಇದನ್ನ ಪೊಲೀಸ್ ಇಲಾಖೆಯವರು ಏನಾರು ನನ್ನನ್ನ ಈ ತರ ಮಾತಾಡಿರುವಂತ ನಾಳೆ ಕೋರ್ಟಿಗೆ ನಿಲ್ಸಿದ್ರೆ ನಾನು ನ್ಯಾಯಾಲಯದಲ್ಲಿ ಪ್ರಸ್ತಾಪ ಮಾಡಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.